ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. My YouTube channel Shilpa Nagashree. ಇವತ್ತು ಹೊರಗಡೆ ಹೋಗ್ತಾ ಇದ್ದೀವಿ. ಇವತ್ತು ನಮ್ಮ ಅಣ್ಣವರು ಮನೆ ದೇವ್ರ ಪೂಜೆ ಇಟ್ಕೊಂಡಿದ್ದಾರೆ, ಕರೆದಿದ್ದಾರೆ, ಅದಕ್ಕೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಹಾಗೆ ಇವತ್ತಿಂದ ನನ್ನ ಲಾಗು ಕೂಡ ಶುರು ಮಾಡಿದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹೊರಡ್ತಾ ಇದ್ದೀವಿ ಫ್ರೆಂಡ್ಸ್ ಇವಾಗ ನರಸೀಪುರಕ್ಕೆ. ನಮ್ಮ ಮನೆಯವರು ಕಾರ್ ತೆಗಿತಾ ಇದ್ದಾರೆ.
ಐದು ರೂಪಾಯಿ ಪೆಟ್ರೋಲ್ ಪೆಟ್ರೋಲ್.
ಫ್ರೆಂಡ್ಸ್, ನಮ್ಮ ತಂದೆ ತಾಯಿ ಮತ್ತು ನಮ್ಮ ಅಜ್ಜಿ, ನನ್ನ ತಂಗಿ ಮಗು ಎಲ್ಲರೂ ನರಸೀಪುರ ಬಂದಿರ್ತಾರೆ. ಅವ್ರನ್ನ ಹೋಗಿ ನಾವು ಕರ್ಕೊಂಡು ಬರಬೇಕು ಫ್ರೆಂಡ್ಸ್. ಫ್ರೆಂಡ್ಸ್, ಡ್ರೈವಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ನಮ್ಮ ಮನೆಯವ್ರು ಕಾರ್ ಕೊಡ್ತಾರಾ ಕೊಡಲ್ವಾ ಅಂತ. ಕೊಡ್ತೀಯಾ ಕೊಡಲ್ವಾ? ಕೊಡ್ತೀಯಾ? ಸರಿ, ಕೊಡ್ತಾರಂತೆ. ಫ್ರೆಂಡ್ಸ್, ಇಲ್ಲಿಂದ ನನಗೆ ಕಾರ್ ಕೊಡ್ತಾ ಇದ್ದಾರೆ ಡ್ರೈವಿಂಗ್ ಮಾಡೋಕ್ಕೆ. ನಿಮಗೆ
ಹ್ಞೂ
ಮತ್ತೆ ನೀ ಯಾಕೆ ಆಫ್ ಮಾಡ್ದಂತ? ಐವತ್ತರೊಳಗಡೆನೆ ಹೋಗ್ತೀನಿ ಆಯಿತಾ?
ಬೇಡ, ಇನ್ನು ಕಮ್ಮಿ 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 ಕಮ್ಮಿ
ಕಮ್ಮಿ ಮಾಡಲ ಸಾಕಾ?
ಹ್ಞೂ.
ಫ್ರೆಂಡ್ಸ್, ಭಯ ಇದ್ದರೆ ಯಾವುದೇ ಕಾರಣಕ್ಕೂ ಡ್ರೈವಿಂಗ್ ಮಾಡೋಕ್ಕೆ ಹೋಗಬೇಡಿ. ಸ್ವಲ್ಪ ಟೆನ್ಷನು ಕೂಡ ಆಗಬೇಡಿ ಅಷ್ಟೇ. ಕಲಿತಾ ಇರೋರು ಜನ ಇರೋ ಕಡೆ ಗಾಡಿ ಓಡಿಸ್ಬೇಡಿ. ನಾನು ಕಲ್ತಿದ್ದೀನಿ, ಆದರೆ ತುಂಬ ದಿನ ಆಗಿತ್ತು ಗಾಡಿ ಡ್ರೈವಿಂಗ್ ಮಾಡಿ. ಇವಾಗ ಡ್ರೈವ್ ಮಾಡ್ತಾ ಇದ್ದೀನಿ. ಅದು ಮೇನ್ ರೋಡ್ ಆಗಿರೋದಕ್ಕೆ ಮಾಡ್ತಾ ಇದ್ದೀನಿ. ಜನಸಂಖ್ಯೆ ಜಾಸ್ತಿ ಇರೋ ಕಡೆ ನಾನು ಡ್ರೈವಿಂಗ್ ಮಾಡೋಕ್ಕೆ ಹೋಗಲ್ಲ. ಅದು ಐವತ್ತು ನಲ್ವತ್ತು ಐವತ್ತರೊಳಗಡೆನೆ ಓಡೋದು ಅಷ್ಟೇ. ಒಂದು ಮೂರ್ನಾಲ್ಕು ಕಿಲೋಮೀಟ್ರ್ ಹೋಗ್ತೀನಿ ಅಷ್ಟೇ. ಆಮೇಲೆ ನಮ್ಮ ಮನೆಯವ್ರಿಗೆ ಕೊಟ್ಬಿಡ್ತೀನಿ, ಅವರೇ ಡ್ರೈವ್ ಮಾಡ್ತಾರೆ. ರೋಡ್ ಎಲ್ಲಿ ದೊಡ್ಡದು ತುಂಬ ಅಗಲವಾಗಿರುತ್ತೆ, ವೆಹಿಕಲ್ ಕಮ್ಮಿ ಇರೋ ಕಡೆ ಮಾತ್ರ ಡ್ರೈವಿಂಗ್ ಮಾಡೋದು ಫ್ರೆಂಡ್ಸ್. ಡ್ರೈವಿಂಗ್ ಕಲ್ತಿದ್ದೀನಿ, ಡಿ ಎಲ್ ಎಲ್ಲ ಬಂದಿದೆ, ಆದರೂ ಇನ್ನೂ ಸ್ವಲ್ಪ ಕಲಿಯೋದಿದೆ.
ಫ್ರೆಂಡ್ಸ್, ಒಂದು ಐದು ಕಿಲೋಮೀಟ್ರು ಡ್ರೈವಿಂಗ್ ಮಾಡಿದೆ ಅಷ್ಟೇ, ಯಾಕೋ ಆಗಲೇ ಇಲ್ಲ. ಸ್ವಲ್ಪ ಭಯನೂ ಸ್ಟಾರ್ಟ್ ಆಗೋಯ್ತು, ಅದಕ್ಕೆ ನಮ್ಮ ಮನೆಯವ್ರಿಗೆ ಕೊಟ್ಬಿಟ್ಟೆ. ದಿನ ದಿನ ಹೋಗ್ತಾ ಇದ್ದರೆ ಇಂಪ್ರೂವ್ ಆಗಿಬಿಡುತ್ತೆ. ವಾರ ಬಿಟ್ಟು ಹದಿನೈದು ದಿನ ಬಿಟ್ಟು ಡ್ರೈವಿಂಗ್ ಹೋದರೆ ಸ್ವಲ್ಪ ಭಯ ಟೆನ್ಷನ್ ಆಗೋದು ಸಹಜ. ನಿಮಗೂ ಅಷ್ಟೇ, ಭಯ ಅಥವಾ ಟೆನ್ಷನ್ ಏನಾರು ಆದರೆ ಡ್ರೈವ್ ಮಾಡೋಕ್ಕೆ ಹೋಗಬೇಡಿ, ತುಂಬ ಕಷ್ಟ ಆಗುತ್ತದೆ ಫ್ರೆಂಡ್ಸ್. ಇನ್ನೇ ನರಸೀಪುರ ಬಂದ್ವಿ ಫ್ರೆಂಡ್ಸ್. ಫ್ರೆಂಡ್ಸ್ ಎಲ್ಲ ಜೋರಾಗಿ ಇವತ್ತು ಪರ ಜನ ಕಡಿಮೆ ಇದ್ದಾರೆ ಅನಿಸುತ್ತೆ, ರಶ್ ಇಲ್ಲ ಅಷ್ಟೊಂದು. ಅಲ್ಲಿ ನಿಲ್ಲಿಸ್ಕೊಂಡು ಕಾರ್ ಪಾರ್ಕಿಂಗ್ ಮಾಡೋಣ ಆಮೇಲೆ.
ಗೊತ್ತಪ್ಪ, ನಮ್ಮದೇ ಊರಿದು. ಅಯ್ಯೋ ಚೆನ್ನಾಗಿ ಹೇಳ್ತೀರಪ್ಪ ಇದು. ಹುಟ್ಟಿ ಬೆಳೆದ ಊರಿಗೆ ನಮಗೆ ಹೇಳ್ತೀರ ನೀನು. ನನ್ನ ಮನೆ ಬಂದು ಬಂದಿರೋ ನೀವು.
ಮತ್ತು ನಾವೀಗ ಹೋಗ್ಬೇಕಾಗಿರೋದು ಆ ಕಡೆ ದಡಕ್ಕೆ ಫ್ರೆಂಡ್ಸ್. ನಮ್ಮ ಅಣ್ಣವರು ಮನೆ ದೇವರು ಹಬ್ಬ ಮಾಡ್ತಿರೋದು ಆ ಕಡೆನೇ. ನಾವಿಲ್ಲಿ ದೇವ್ರ ದರ್ಶನ ಮಾಡ್ಕೊಂಡು ಹೋಗೋಣ ಅಂದ್ಕೊಂಡು ಬಂದಿದ್ದೀವಿ.
ಮಡಿಕೇರಿಯವರಾ?
ಹಾಂ, ಇಲ್ಲ ಮೈಸೂರು.
ಮಡಿಕೇರಿಯವರಾ?
ಇಲ್ಲ ಇಲ್ಲ, ಅಲ್ಲ ಈಗ ಹೊಸ್ದಾಗಿ ಸ್ಟಾರ್ಟ್ ಮಾಡಿದ್ದಾರೇನೋ ಅಂತ ಕೇಳಿದೆ ಅಷ್ಟೇನೆ.
ಮೂರು ದಿನ ಆಯ್ತು ತಿರ್ಗಾ ಟೆಂಡರ್ ಅದು ಇವಕ್ಕೆಲ್ಲ ಆಗೈತೆ ಟೆಂಡರು.
ಹಾಂ, ದಾಸಭವನ ಎಲ್ಲ ಮಾಡಿದ್ದು.
ಯಾವಾಗಿಂದ ಬಂತು ದಸಮನ? ಯಾವಾಗಿಂದ ಶುರುವಾಗಿದೆಯಾ?
ಆಯಿತು, ನಾಲ್ಕು ತಿಂಗಳಾಯ್ತು. ಒಂದೂವರೆ ಓಪನ್.
ಹಾಂ,
ಒಂದುವರೆಗ ಪ್ರತಿದಿನ
ಹಾಂ, ಹತ್ತು ಸಾವಿರ ರೂಪಾಯಿ ಕೊಟ್ಬಿಡೋದು ಅಂದಾನೆಗಳು. ಅವರು ಅಡುಗೆ ಮಾಡಿ, ಊಟ ಮಾಡಿ, ಪೂಜೆ ಮಾಡಿ ಮಾಡೋದು.
ಮಲ್ಲಿ ಮನೆ ಒಳ್ಳೆಯದು.
ಒಳ್ಳೇದಾಗಲಿ ಸರ್.
ತಿಟ್ಟಿತ್ತು ನಾವೇ ಲೈವ್ ಬಂದಿರೋ ಬಂದರೆ ಮೂರು ಗಂಟೆ ಮುಗೀತಿದ್ದು ಎಲ್ಲ ತಿಟ್ಟಿತ್ತು.
ಹ್ಞೂ, ಮೊದಲು ದಾಸಭವನ ಇರಲಿಲ್ಲ ಫ್ರೆಂಡ್ಸ್, ಅದಕ್ಕೆ ದಾಸಭವನ ಮಾಡಿದ್ದಾರೆ ಇವಾಗ. ಮಧ್ಯಾಹ್ನ ಒಂದೂವರೆಗೆ ಊಟ ಇರುತ್ತೆ ಅಂತ ಇವರು ಹೇಳ್ತಾ ಇದ್ದಾರೆ ಫ್ರೆಂಡ್ಸ್.